ಮಾದಯ್ಯನಹಟ್ಟಿಕಾವಲುಬಸವೇಶ್ವರಸ್ವಾಮಿಯಶ್ರಾವಣಮಾಸದವಿಶೇಷ ಪೂಜಾ ಕಾರ್ಯಕ್ರಮ ಸಡಗರದಿಂದ ಜರುಗಿತು. ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಹೋಬಳಿಯ ಮಾದಯ್ಯನಹಟ್ಟಿ ಗ್ರಾಮದಲ್ಲಿ ಕಾವಲು ಬಸವೇಶ್ವರ ಶ್ರಾವಣ ಮಾಸದ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರಿತು. ಈ ವೇಳೆ ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯ ಟಿ ಬಸಪ್ಪ ನಾಯಕ ಮಾತನಾಡಿ, ನಾಯಕನಹಟ್ಟಿ ಮತ್ತು ಮಾದಯ್ಯನಹಟ್ಟಿ ಗ್ರಾಮಸ್ಥರು ಹನ್ನೆರಡು ಮತ್ತು ಹದಿಮೂರನೇ ಶತಮಾನದಿಂದಲೂ ಪೂರ್ವಿಕರು ಕಾವಲು ಬಸವೇಶ್ವರ ಸ್ವಾಮಿ ಶ್ರಾವಣ ಮಾಸದ ಎರಡನೇ ಗುರುವಾರ ಪ್ರತಿ ವರ್ಷ ಸಂಪ್ರದಾಯದಂತೆ ಗುರು ತಿಪ್ಪೇರುದ್ರೇಶ್ವರ ಸ್ವಾಮಿಯ ಪಟ್ಟದ ಬಸವಣ್ಣನನ್ನ ಕರೆತಂದು ನೂರ ಒಂದು ಕೊಡ ನೀರಿನಿಂದ ಅಭಿಷೇಕ ಮಾಡಿ ಪೂಜೆಯನ್ನ ಸಲ್ಲಿಸ್ತಾರೆ. Suresh Belagere, N K S four news bureau, Chitradurga.
ಶ್ರಾವಣದ ಎರಡನೇ ಗುರುವಾರ ಮಾದನಟ್ಟಿ ಗ್ರಾಮದಲ್ಲಿ ಕಾವಲು ಬಸವೇಶ್ವರ ಅಭಿಷೇಕ ಮತ್ತು ದಾಸೋಹ ಇಲ್ಲಿ ಪ್ರತಿ ವರ್ಷ ಬಹಳ ಪುರಾತನ ಕಾಲದಿಂದ ನಡ್ಕೊಂಡು ಬರ್ತಾ ಇದೆ. ಇಲ್ಲಿಗೂ ಮತ್ತು ತಿಪ್ಪೇಸ್ವಾಮಿ ಬಹಳ ಅನನ್ಯವಾದ ಒಂದು ಅನುಬಂಧ. ನಮ್ಮ ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇಸ್ವಾಮಿ ಮತ್ತು ಈ ಕಾವಲು ಬಸಪ್ಪಗೂ ಪುರಾತನ ದಿನಗಳಿಂದ ಒಂದು ಅನುಬಂಧ ಇದ್ದಂಗೆ. ಅಲ್ಲಿಂದ ಸ್ವಾಮಿ ಇಲ್ಲಿ ಬಂದು ಇಲ್ಲಿ ಒಂದು ನಂದಿಕೋಲು ಮತ್ತು ಸ್ವಾಮಿಯ ಪಟ್ಟದ ಗೂಳಿ ಬಸವಣ್ಣ ಬಂದು ಇಲ್ಲಿ ಪೂಜೆ ನೆರವೇರಿಸ್ಕೊಂಡು ಆ ಅಲ್ಲಿಂದ ಬಂದಂಥ ಸ್ವಾಮಿಗೆ ನಾವಿಲ್ಲೆಲ್ಲ ಅಭಿಷೇಕ ನೂರ ಒಂದು ಕೊಡ ನೀರು ಹಾಕಿ ನೂರ ಒಂದು ಪೂಜೆ ನೂರ ಒಂದು ಅಭಿಷೇಕ ಕೂಡ ಇಲ್ಲಿ ನಡೀತತೆ. ಇದು ಒಂದು ಪೌರ ಏನಂದ್ರೆ ಇದ್ರದ್ದು ಒಂದು ಪವಾಡ. ಪ್ರತಿ ವರ್ಷ ಎಂಥ ಬರಗಾಲದಲ್ಲಿ ಬಸವಣ್ಣ ಪೂಜೆ ಮಾಡಿದ್ರೆ ಒಂದು ಎರಡು ಆನೆ ಆದರೂ ಉದುರುತ್ತೆ ಅಂತೇಳಿ ಹಿಂದಿನಿಂದಲೂ ಕೂಡ ಅದು ಪದ್ಧತಿ ಇದೆ. ಆದರೆ ಅದು ನಡೆದು ನಡೀತಾ ಬರ್ತಾ ಇದೆ. ಕಾಲ್ ಬಸವಣ್ಣ ಹೋಗಿ ಪೂಜೆ ಮುಗಿಸ್ಕೊಂಡು ಹೋಗಿ ದೇವಸ್ಥಾನ ಗುಡಿ ದೇವ್ರ ಗುಡಿ ತುಂಬ ಸತಿಗೆ ಇಲ್ಲಿ ಒಂದು ಎರಡಾದ್ರೂ ಹನಿ ಉದುರುವಂಥ ಒಂದು ಪದ್ಧತಿ ನಮ್ಮ ಹಿಂದಿನಿಂದ ಪೂರ್ವಿಕರು ನಡ್ಕೊಂಬಂದಂಥ ಕಾರ್ಯನ ನಾವು ಕೂಡ ಇವಾಗ ನಡೆಸೋದು. ಇದಕ್ಕೆ ಕಡುಬು ಮತ್ತು ಇದು ಎಡೆ, ಯಾವಾಗೂ ಕಡುಬು ಉಳ್ಸೊಪ್ಪು.
ಎಷ್ಟು ವರ್ಷದಿಂದ ಆಚರಣೆ ಮಾಡ್ಕೊಂಡ್ ಬರ್ತಿದ್ರಿ ಸರ್?
ಇದು ಸಾವಿರಾರು ವರ್ಷಗಳ ಅಂದ್ರೆ ತಿಪ್ಪೇಸ್ವಾಮಿಗೆ ನಾನ್ನೂರ ಐನೂರು ವರ್ಷ ನಾನ್ನೂರ ಐನೂರು ವರ್ಷ ಅವರು ಏನ್ ಇಲ್ಲಿ ಬಂದು ನೆಲೆಸಿದ್ರು ಅವಾಗ್ಲಿಂದನೂ ಇದು ಪೂಜೆ ನಡೀತಾ ಇದೆ. ಯಾಕಂದ್ರೆ ಇದು ಬಸವಣ್ಣ ಎಲ್ಲಿಗೋ ಹೋಗೋದು, ಯಾರೋ ಹಾಕೊಂಡು ಹೋಗೋಂಥದ್ದು ಇಲ್ಲಿ ಇದ್ದಕ್ಕಿದ್ದಂಗ್ಲೆ ಇಲ್ಲಿ ಬಿದ್ದಿದ್ದಕ್ಕೆ ಅವ್ರ ಗಾಡಿ ಎತ್ತುಗಳು ಎಲ್ಲ ಮುರಿದು ಇಲ್ಲಿ ಇದಾದಾಗ ಅವರು ಇಲ್ಲೇ ಬಿಟ್ಟು ಹೋಗಿದ್ರು. ಅದು ಈ ಕಡೆ ತಿಪ್ಪೇಸ್ವಾಮಿ ಕಡೆಗೆ ಮುಖ ಮಾಡಿ ಇಲ್ಲಿ ಬಿದ್ದಿದ್ದನ್ನ ಅದು ತಿಪ್ಪೇಸ್ವಾಮಿ ಅವರು ಇಲ್ಲಿ ಐತೆ ಅಂತೇಳಿ ಅವರು ತೋರಿಸಿದ್ದಕ್ಕೆ ಜನಗಳಲ್ಲಿ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಅವರು ಹೋಗ್ತಾ ಇದ್ದಾರೆ. ಅವಾಗ್ಲಿಂದನೂ ಕೂಡ ಇದು ನಡೀತಾ ಇರುತ್ತೆ. ಕಾವಲು ಬಸಪ್ಪ ಅಂತಲೇ ಇದು ಹೆಸರು. ಅದಕ್ಕೆ ಎರಡನೇ ಗುರುವಾರ ಶ್ರಾವಣದಲ್ಲಿ ಪ್ರತಿ ವರ್ಷ ಇಲ್ಲಿ ಕಾವಲು ಬಸಪ್ಪ, ಮೂರನೇ ವಾರ ಏಕಾಂತ ಮಠ, ನಾಲ್ಕನೇ ವಾರದಲ್ಲಿ ಕೆರೆ ಗಂಗಮ್ಮ ಮುಗಿಸಿ ಇಲ್ಲಿ ತಿಪ್ಪೇಸ್ವಾಮಿ ಒಂದು ಏನು ಆವಾಗ ಆದೇಶ ಮಾಡೋದು ಅದೇ ಅಂತ ನಡೀತಾ ಇದೆ.